ಸ್ನೇಹಿತರೆ, ಮಾವಿನ ಹಣ್ಣು ತಿಂತಿದ್ದೀರಾ? ಹುಷಾರ್. ಮಾರುಕಟ್ಟೆಯಲ್ಲಿ ಸಿಗುವ ಬಹುತೇಕ ಮಾವನ್ನು calcium carbide ಅನ್ನೋ ಬ್ಯಾನಡ್ ಕೆಮಿಕಲ್ ಅನ್ನು ಬಳಸಿ ಹಣ್ಣು ಮಾಡುತ್ತಾರೆ. ಈ calcium carbide ವಿಷಕ್ಕಿಂತಲೂ ಏನು ಕಮ್ಮಿ ಇಲ್ಲ. ಈ ಕೆಮಿಕಲ್ ರಿಸರ್ಚ್ನ ಪ್ರಕಾರ ಬ್ರೈನ್ ನ್ಯೂರಾಲಜಿಕಲ್ ಕಂಡೀಷನ್ ಮೇಲೆ ಪರಿಣಾಮ ಬೀರಿ ಮೆದುಳಿನ ಜ್ವರಕ್ಕೆ ಕಾರಣವಾಗುತ್ತದೆ. ಇಷ್ಟು ಮಾತ್ರ ಅಲ್ಲ, ಜಠರದ ಅಂಗಾಂಶಗಳನ್ನು ಕೆರಳಿಸಿ ಅಜೀರ್ಣವನ್ನುಂಟು ಮಾಡುತ್ತದೆ. ಶ್ವಾಸಕೋಶಗಳ ಸೋಂಕು ಮತ್ತು ಚರ್ಮದ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಇದನ್ನು ಸರ್ಕಾರ ಯಾಕೆ ಬ್ಯಾನ್ ಮಾಡಿಲ್ಲ ಅಂತ ಕೇಳಬೇಡಿ. ಸ್ನೇಹಿತರೆ, ಇಂಡಿಯನ್ ಫುಡ್ ಸೇಫ್ಟಿ ರೆಗ್ಯುಲೇಷನ್ ಪ್ರಕಾರ ಈ ಕೆಮಿಕಲ್ ಅನ್ನು ಯಾವುದೇ ಹಣ್ಣಾಗಿಸುವ ಪ್ರಕ್ರಿಯೆಯಲ್ಲಿ ಬಳಸಬಾರದು, ಬ್ಯಾನ್ ಮಾಡಲಾಗಿದೆ. ಇದರ ಬದಲಿಗೆ 100 ppm ethylene ರೈಪ್ನರ್ ಅನ್ನು ಬಳಸಬಹುದೆಂದು ಈಗಾಗಲೇ ಸರ್ಕಾರ ಆದೇಶ ಹೊರಡಿಸಿದೆ. ಆದರೂ ಕದ್ದು ಮುಚ್ಚಿ ಕೆಲ ವ್ಯಾಪಾರಿಗಳು calcium carbide ಬಳಸುತ್ತಿದ್ದಾರೆ. ಇವನ್ ಯಾರಯ್ಯ ವರ್ಷಕ್ಕೊಂದ್ಸರಿ ಸಿಗೋ ಮಾವಿನಹಣ್ಣು ತಿನ್ಬೇಡ ಅಂತಾನೆ ಅಂತೀರಾ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಮಾವಿನ ಪ್ರಿಯರೇ, ಇದಕ್ಕೆ ಪರಿಹಾರ ಇದೆ. ಮಾರುಕಟ್ಟೆಯಿಂದ ತಂದ ಯಾವುದೇ ಹಣ್ಣನ್ನು ಹುಣಸೆ ಹಣ್ಣಿನ ನೀರಿನಲ್ಲಿ ತೊಳೆಯಿರಿ. ಹುಣಸೆ ಹಣ್ಣಿನಲ್ಲಿ ಟಾರ್ಟಾರಿಕ್ ಆಸಿಡ್ ಇದ್ದು, ಇದು ಯಾವುದೇ ರೀತಿಯ ಟಾಕ್ಸಿನ್ ಅಂಶವನ್ನು ನಿರ್ಮೂಲನೆ ಮಾಡುವ ಶಕ್ತಿ ಹೊಂದಿದೆ. ಇನ್ಮೇಲೆ ಮಾವಿನ ಹಣ್ಣನ್ನು ಹುಣಸೆ ಹಣ್ಣಿನ ನೀರಿನಲ್ಲಿ ತೊಳೆದು ತಿನ್ನಿ. ಹಾಗೆ ಲೈಕ್, ಫಾಲೋ ಮಾಡೋದನ್ನ ಮರಿಬೇಡಿ. ನನಗೂ ಕೆಮಿಕಲ್ ಇಲ್ಲದೆ ಇರೋ ಮಾವಿನ ಹಣ್ಣು ತಿಂದಷ್ಟೇ ಖುಷಿಯಾಗುತ್ತೆ.